ಯಾವಾಗಲೂ ಸಾಕಷ್ಟು ಟೂರ್ನಾಮೆಂಟ್ಗಳ ನಡೀತಾ ಇರ್ತಾವೆ. ಆದರೆ ಈ ರೀತಿ ದೊಡ್ಡ ಪ್ರಮಾಣದ ಟೂರ್ನಾಮೆಂಟ್ ಅದು ಕೂಡ ಒಂದು ನ್ಯೂಸ್ ಚಾನಲ್ದ ನೇತೃತ್ವದಲ್ಲಿ ನಡೆಯೋದು ನಿಜವಾಗ್ಲೂ ಹೆಮ್ಮೆ ವಿಷಯ. ಯಾಕಂದರೆ ನಿಮಗೆ ಸಾಕಷ್ಟು ನೀವೆಲ್ಲ twenty four into seven work ಮಾಡಬೇಕು, ಅಂಥದ್ರಲ್ಲಿಯೂ ಸಮಯ ಮಾಡಿಕೊಂಡು ನಮ್ಮ Hubballi Dharwad ಅಂದರೆ ಉತ್ತರ ಕರ್ನಾಟಕ ಭಾಗದ ಯುವ Cricket ಪಟುಗಳಿಗೆ ಒಂದು ಸ್ಟೇಜ್ ಅಂದರೆ ಒಂದು ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ನಮ್ಮ Hubballi Dharwad ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾಕಂದರೆ ನಮ್ಮಲ್ಲಿರುವಂಥ Hubballi Dharwad ದ ಏನು ಆಟಗಾರರಿದಾರೆ, ಎಲೆ ಮರಿ ಕಾಯಿಯಲ್ಲಿ ಉಳಿದ್ಬಿಟ್ರೆ. ಯಾಕಂದರೆ ಬೆಂಗಳೂರು ಭಾಗದಲ್ಲಿ ಹೆಚ್ಚಾನು ಹೆಚ್ಚು ಅಲ್ಲಿ ಸೆಲೆಕ್ಟ್ ಬೇರೆ ಬೇರೆ ಟೀಮ್ಗಳಿಗೆ ಸೆಲೆಕ್ಟ್ ಆಗ್ತಿರ್ತಾರೆ. ಆದರೆ Hubballi Dharwad ದ ಯುವಕರಿಗೆ ಮತ್ತು ಯುವ ಆಟಗಾರರಿಗೆ ಅವಕಾಶಗಳಿಲ್ಲ. ನೀವು ಈ ಒಂದು ಒಂದು ಹೆಜ್ಜೆಯನ್ನು ಅಂದ್ರೆ ಇದು ಒಂದು ದೊಡ್ಡ ಹೆಜ್ಜೆ. ಯಾಕಂದರೆ ಒಂದು ನ್ಯೂಸ್ ಚಾನಲ್ ಮಾಡಿ ಯಾರು ಬೇರೆ ಬೇರೆಯವರ ಕ್ರೀಡಾ ಅಂದ್ರೆ ಕ್ರೀಡೆಗೆ ಸಂಬಂಧಪಟ್ಟಂಥವ್ರು ಮಾಡೋದು ಬಿಟ್ಟು ಇವತ್ತು ನೀವು ನ್ಯೂಸ್ ಚಾನಲ್ದವ್ರು ಮಾಡ್ತಾ ಇದ್ದೀರಿ. ಅವರಿಗೆ ಇನ್ನೂ ಹೆಚ್ಚಿನ ಒಂದು ಅವಕಾಶಗಳು ಸಿಗಲಿ, ತಮಗೂ ಕೂಡ ತಮ್ಮ ಚಾನಲ್ ಕೂಡ ಇನ್ನೂ ಉತ್ತರೋತ್ತರವಾಗಿ ಬೆಳೆದು ಇನ್ನೂ ದೊಡ್ಡ ಪ್ರಮಾಣದ ಆಟಗಾರರಿಗೆ ಅವಕಾಶ ಕೊಡ್ಬೇಕಂತ ಹೇಳಿ ನಾನು ಇಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ.